ಎಲ್ರಿಗೂ ನಮಸ್ತೆ. Academy of Politics YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು Boramma H Angadi, GFGC HD ಕೋಟೆಯಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆತ್ಮೀಯರೇ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸಿಬ್ಬಂದಿ ಆಡಳಿತ, ಪರ್ಸನಲ್ ಅಡ್ಮಿನಿಸ್ಟ್ರೇಷನ್ ಅಂತ ಏನ್ ಕರಿತೀವಿ, ಅದರಲ್ಲಿ ಬರ್ತಕ್ಕಂಥ ಅತ್ಯಂತ ಪ್ರಮುಖ ಪರಿಕಲ್ಪನೆಯಾದಂತ ತರಬೇತಿಯ ಬಗ್ಗೆ ಚರ್ಚೆ ಮಾಡೋಣ. ಸೊ ಸಾರ್ವಜನಿಕ ಸಿಬ್ಬಂದಿಯ ದಕ್ಷತೆಯನ್ನ ಹೆಚ್ಚಿಸುವಲ್ಲಿ ತರಬೇತಿ ಅತಿ ಪ್ರಮುಖ ಪಾತ್ರ ವಹಿಸುತ್ತೆ. ವಿಶೇಷವಾಗಿ ಆಧುನಿಕ ರಾಜ್ಯದ ಆಡಳಿತ ಕಾರ್ಯಗಳು ಕ್ಲಿಷ್ಟವಾಗಿರೋದ್ರಿಂದ ಮತ್ತು ವೈವಿಧ್ಯಮಯವಾಗಿರೋದ್ರಿಂದ ಸೊ ಇಲ್ಲಿ ಸಾರ್ವಜನಿಕ ಸಿಬ್ಬಂದಿ ವರ್ಗ ತಾವು ನಿರ್ವಹಿಸಬೇಕಾದಂತ ಕಾರ್ಯಗಳ ಸ್ವರೂಪ, ಆ ಕಾರ್ಯಗಳನ್ನು ಮಾಡುವ ವಿಧಾನ ಮುಂತಾದವುಗಳ ಬಗ್ಗೆ ಸ್ಪಷ್ಟವಾದಂತಹ ತರಬೇತಿಯನ್ನ ಪಡೆದಿರಬೇಕಾಗತ್ತೆ. ಸೊ ಒಂದು ವೇಳೆ ನೌಕರರಿಗೆ ಸೂಕ್ತ ತರಬೇತಿ ಕೊಡದೆ ಹೋದ್ರೆ ಉತ್ತಮ ಸಿಬ್ಬಂದಿಯನ್ನ ನೇಮಕ ಮಾಡ್ಕೊಳ್ಳೋಕೆ ಮಾಡಿದಂತ ಪ್ರಯತ್ನ, ಹಣ, ಕಾಲ ಇವೆಲ್ಲವೂ ಕೂಡ ವ್ಯರ್ಥವಾಗ್ತವೆ. ಸೊ ಹೀಗಾಗಿ ತರಬೇತಿ ಅಂದ್ರೆ ಏನು, ಅದರ ಉದ್ದೇಶಗಳೇನು, ಅದರ ಮಹತ್ವ ಏನು, ಅದರ ವಿಧಗಳು, ಎಲ್ಲ ಪರಿಕಲ್ಪನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಈ ವಿಡಿಯೋದಲ್ಲಿ ನಾನು ತರಬೇತಿಯ ಬಗ್ಗೆ ವಿವರಿಸಿದಂತಹ ವಿಷಯಗಳು UG ಮತ್ತು PG ಸ್ಟೂಡೆಂಟ್ಸ್ಗೆ, ರಾಜ್ಯಶಾಸ್ತ್ರವನ್ನು ಓದ್ತಕ್ಕಂತಹ UG ಮತ್ತು PG ಸ್ಟೂಡೆಂಟ್ಸ್ಗೆ ಅನುಕೂಲಕಾರಿಯಾಗಿರತ್ತೆ ಅಂತ ಹೇಳ್ತಾ ವಿಷಯವನ್ನ ಮುಂದುವರ್ಸೋಣ. ಅದಕ್ಕಿಂತ ಮೊದಲು ಇಷ್ಟೊಂದು ಅಚ್ಚುಕಟ್ಟಾಗಿ ತುಂಬಾ ವ್ಯವಸ್ಥಿತವಾಗಿ PPTಯನ್ನ ತಯಾರು ಮಾಡಿ ಕೊಟ್ಟಂತಹ ನಮ್ಮ SM ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಡಾಕ್ಟರ್ ಸುಧಾ ಜಿ ಮೇಡಮ್ ಅವರಿಗೆ ನನ್ನ ತುಂಬು ಅಭಿನಂದನೆಗಳನ್ನ, ನಮನಗಳನ್ನ ಸಲ್ಲಿಸ್ತಾ ಸೊ ವಿಷಯವನ್ನ ಆರಂಭ ಮಾಡೋಣ. ತರಬೇತಿಯ ಅರ್ಥ ಮತ್ತು ವ್ಯಾಖ್ಯೆಗಳು ಮೊದಲು. ಸೊ ನಾನಾಗ್ಲೇ ಹೇಳಿದ ಹಾಗೆ ಇವತ್ತು ಆಡಳಿತದ ವಿಧಾನ ಮತ್ತು ತಂತ್ರಗಳಲ್ಲಿ ಬಹಳಷ್ಟು ಬದಲಾವಣೆ ಆಗ್ತಿದೆ. ಇಂಥ ಪರಿಸ್ಥಿತಿಯಲ್ಲಿ ನೌಕರರಿಗೆ ಅವರು ನಿರ್ವಹಿಸುತ್ತಿರುವ ಕೆಲಸದ ಬಗ್ಗೆ ತಿಳುವಳಿಕೆ ಇಲ್ಲದೆ ಹೋದ್ರೆ ಅವರು ತಮ್ಮ ಕಾರ್ಯವನ್ನು ದಕ್ಷತೆಯಿಂದ ನಿರ್ವಹಿಸೋಕೆ ಸಾಧ್ಯ ಆಗುವುದಿಲ್ಲ. ಹೀಗಾಗಿ ವ್ಯವಸ್ಥಿತವಾದಂತಹ ತರಬೇತಿಯಿಂದ ಮಾತ್ರ ನೌಕರರು ತಮ್ಮ ಕಾರ್ಯನಿರ್ವಹಣೆಗೆ ಅಗತ್ಯವಾದಂತಹ ಜ್ಞಾನವನ್ನು ಪಡೆದುಕೊಳ್ಳೋಕೆ ಸಾಧ್ಯ ಇದೆ. ಸೊ ಈ ನಿಟ್ಟಿನಲ್ಲಿ ಕಡ್ಡಾಯವಾದಂತಹ ತರಬೇತಿ ಅಂದ್ರೆ ಏನು? ಸೊ ಇದರ ಒಂದು ವ್ಯಾಖ್ಯಾನಗಳನ್ನ ನೀಡೋದಾದ್ರೆ ಇಲ್ಲಿ ಮುಖ್ಯವಾಗಿ ಎರಡು ವ್ಯಾಖ್ಯಾನಗಳನ್ನ, ತಜ್ಞರ ವ್ಯಾಖ್ಯಾನಗಳನ್ನ ನಾನಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಸಿಂಪಲ್ ಆಗಿ ತರಬೇತಿ ಅಂದ್ರೆ ವ್ಯಕ್ತಿ ತಾನು ಮಾಡಬೇಕಾದಂತ ಉದ್ಯೋಗದ ಬಗ್ಗೆ ಹೆಚ್ಚಿನ ಪರಿಚಯವನ್ನ ಮಾಡಿಕೊಳ್ಳುವುದು. ಇದು ಅತ್ಯಂತ ಜಿಸ್ಟ್, ತರಬೇತಿ ಜಿಸ್ಟ್ ಅಂತ ಹೇಳ್ಬೋದು ಒಂದೇ ವಾಕ್ಯದಲ್ಲಿ. ಎಲ್ ಡಿ ವೈಟ್ ಅನ್ನೋ ರಾಜಕೀಯ ತಜ್ಞರು ತರಬೇತಿಯ ಕುರಿತು ವ್ಯಾಖ್ಯಾನ ನೀಡ್ತಾರೆ ಏನು ಅಂತ.
ಬುದ್ಧಿವಂತಿಕೆಯನ್ನ ಬೆಳೆಸಿ, ಜಾಣತನವನ್ನು ಮೂಡಿಸಿ, ಉದ್ಯೋಗದಲ್ಲಿ ಸಹಜ ಪ್ರವೃತ್ತಿಯನ್ನು, ಕಾರ್ಯಶಕ್ತಿಯನ್ನು ನೀಡಿ, ಉದ್ಯೋಗದಲ್ಲಿ ಚೈತನ್ಯ, ಚಿಂತನೆ, ಆಸಕ್ತಿಯನ್ನು ಬೆಳೆಸುವುದೇ ತರಬೇತಿ. ನೋಡಿ, ಒಬ್ಬ ಸಾರ್ವಜನಿಕ ಸಿಬ್ಬಂದಿ ವರ್ಗಕ್ಕೆ ತನ್ನ ಕೆಲಸವನ್ನ ತುಂಬಾ ಪರಿಣಾಮಕಾರಿಯಾಗಿ ಮಾಡಿ ಅದರ ಉದ್ದೇಶ ಈಡೇರ್ಬೇಕಾದ್ರೆ ಆ ವ್ಯಕ್ತಿ ಇಷ್ಟೆಲ್ಲ ಅಂಶಗಳನ್ನ ನೋಡಿ, ಅವನಲ್ಲಿ ಬುದ್ಧಿವಂತಿಕೆ ಇರಬೇಕು, ಜಾಣತನವನ್ನು ಇರಬೇಕು, ಸನ್ನಿವೇಶಕ್ಕೆ ನಿರ್ಧಾರ ತೆಗೆದುಕೊಡ್ತಕ್ಕಂತಹ ಜಾಣತನ ಇರಬೇಕು. ಸೊ ಆ ಮೂಲಕ ತುಂಬಾ ಸಹಜವಾಗಿ ಅವನ ಕೆಲಸವನ್ನ ಪ್ರೀತಿಸಿ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು. ಕಷ್ಟಪಟ್ಟು ಮಾಡ್ತೀನಿ ಅನ್ಸ್ಬಾರ್ದು, ಇಷ್ಟಪಟ್ಟು ಅತ್ಯಂತ ಸಹಜವಾಗಿ. ಹೇಗೆ ಮನೆಯಲ್ಲಿ ಮನೆ ಕೆಲಸವನ್ನ ಮಾಡ್ತಿರ್ತಾರೆ ಅಮ್ಮಂದ್ರು, ಎಷ್ಟೊಂದು ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಏನೂ ಆಯಾಸ ಆಗೋದಿಲ್ಲ. ಅಷ್ಟು ಸಹಜವಾಗಿ ಅದನ್ನ ಆ ವೃತ್ತಿಯನ್ನ ಪ್ರವೃತ್ತಿಯ ತರಹ ಮಾಡ್ಕೊಂಡು ಹೋಗೋದಕ್ಕೆ, ಮತ್ತೆ ಅವರಲ್ಲಿ ಸದಾ ಏನಿರ್ಬೇಕು ಅಂದ್ರೆ ಚೈತನ್ಯ, ಚಿಂತನೆ, ಆಸಕ್ತಿ ಇವೆಲ್ಲವನ್ನ ಹುಟ್ಟಿಸುವ ಅಂಶವೇ ತರಬೇತಿ. ನೆಕ್ಸ್ಟ್ ವಿಲಿಯಂ ಜೆ ಟಾರ್ಪೆ ಅವರು ಹೇಳ್ತಾರೆ, ಸರ್ಕಾರಿ ನೌಕರರ ದಕ್ಷತೆಯನ್ನು ವೃದ್ಧಿಸಲು, ಉನ್ನತ ಹುದ್ದೆಗೆ ಅವರನ್ನು ಸಿದ್ಧಪಡಿಸಲು ಕೌಶಲ್ಯ, ಚಾಣಾಕ್ಷತನ, ರೂಢಿಗಳು, ಜ್ಞಾನ ಹಾಗೂ ಪ್ರವೃತ್ತಿಯನ್ನು ಉದ್ಯೋಗಿಗಳಲ್ಲಿ ಉಂಟು ಮಾಡುವುದೇ ತರಬೇತಿ. ಇಲ್ಲಿ ಕೂಡ ಸೊ ಎಲ್ಲ ಅಂಶಗಳು, ಏನೇನು ವಿಶೇಷ ಅಂಶಗಳ ಒಂದು ಜ್ಞಾನ ಇರಬೇಕು, ಇವೆಲ್ಲವನ್ನು ಪಡೆದಾಗ ಅದನ್ನ ತರಬೇತಿ ಅಂತ ಕರಿತೀವಿ ಅಂತ ವಿಲಿಯಂ ಜೆ ಟಾರ್ಪೆ ಕೂಡ ಹೇಳ್ತಾರೆ. ನೆಕ್ಸ್ಟ್ ಹಾಗಂದ್ರೆ ಇದರ ಉದ್ದೇಶಗಳೇನು, ಯಾಕೆ ತರಬೇತಿಯನ್ನ ಕೊಡಬೇಕು ಸಾರ್ವಜನಿಕ ಸಿಬ್ಬಂದಿಗೆ ಅನ್ನೋದಾದ್ರೆ, ಮೊದಲನೇದಾಗಿ ಇದು ಅಧಿಕಾರಿಗಳಲ್ಲಿ ವಿಶ್ವಾಸವನ್ನ ಮೂಡಿಸಿ ದಕ್ಷತೆಯನ್ನು ಹೆಚ್ಚಿಸುತ್ತೆ. ಯಾಕಂದ್ರೆ ಪುಸ್ತಕದ ಜ್ಞಾನ ಬೇರೆ, ಫೀಲ್ಡ್ ವರ್ಕ್ ಬೇರೆ. ಯಾವುದೇ ಒಂದು ಕೆಲಸಕ್ಕೆ ಸೇರಿಕೊಂಡಾಗ, ಫೀಲ್ಡ್ ನಲ್ಲಿ ಕೆಲಸ ಮಾಡುವಾಗ ಅದು ಕೆಲವು ವಿಶೇಷ ರಿಕ್ವೈರ್ಮೆಂಟ್ಗಳನ್ನ ಬಯಸತ್ತೆ. ಆ ಏನ್ ರಿಕ್ವೈರ್ಮೆಂಟ್, ಅವುಗಳನ್ನು ಹೇಗೆ ಫುಲ್ಫಿಲ್ ಮಾಡಬೇಕು ಅನ್ನುವ ತರಬೇತಿ ನಮಗೆ ಗೊತ್ತಿದ್ರೆ ಅವಾಗ ಅಧಿಕಾರಿಗಳು ತುಂಬಾ ವಿಶ್ವಾಸದಿಂದ ಜೊತೆಗೆ ದಕ್ಷತೆಯಿಂದ ಕೆಲಸವನ್ನ ಮಾಡಬಹುದು. ನೆಕ್ಸ್ಟ್, ಉದ್ಯೋಗಿಯ ದೃಷ್ಟಿಕೋನವನ್ನ ವಿಶಾಲಗೊಳಿಸುತ್ತೆ. ಇದು ತುಂಬಾ ಮುಖ್ಯ. ಯಾಕಂದ್ರೆ ಈಗ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡೋದಾದ್ರೆ IAS ಆಫೀಸರ್ಸ್ಗೆ ಆಲ್ ಇಂಡಿಯಾ ಸರ್ವಿಸ್ ಅಂತ ಕರಿತೀವಿ ನಾವು IAS officers ಹುದ್ದೆಯನ್ನ. ಸೊ ಅವರು ಯಾವುದೇ ರಾಜ್ಯದಲ್ಲೂ ಕೂಡ ಅವರನ್ನ ನೇಮಕ ಮಾಡಬಹುದು, because it is all India service. ಅಲ್ಲಿ ಅವರು ಅವರಿಗೆ ಇಷ್ಟು ವಿಶಾಲವಾದಂತಹ ದೃಷ್ಟಿಕೋನದಿಂದ ತರಬೇತಿಯನ್ನ ಮಾಡಿ ಕಳಿಸಿರ್ತಾರೆ ಅಂದ್ರೆ, ಅಲ್ಲಿ ಅವ್ರಿಗೆ ಯಾವುದೇ ರಾಜ್ಯಕ್ಕೆ ಹೋಗಿ ಅಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಅಧಿಕಾರಿಯಾಗಿ ನೇಮಕ ಮಾಡಿದ್ರು ಕೂಡ ಅಲ್ಲಿ ಅವರಿಗೆ ಪ್ರಾದೇಶಿಕತೆ, ಜಾತಿ, ಧರ್ಮ, ಇದು ನಮ್ಮ ಪ್ರದೇಶ, ಇದು ಬೇರೆ ಪ್ರದೇಶ, ಯಾವ ಸಂಕುಚಿತ ಮನೋಭಾವನೆಗಳು ಇಲ್ಲದೆ ದಕ್ಷವಾದಂತ ಆಡಳಿತವನ್ನ ಒದಗಿಸಿಕೊಡುವುದಷ್ಟೇ ನಮ್ಮ ಗುರಿ ಅನ್ನುವ ಒಂದು ವಿಶಾಲ ದೃಷ್ಟಿಕೋನದಿಂದ ಕೆಲಸವನ್ನ ಮಾಡ್ತಾರೆ. ಸೊ ಇದು ಸಾಧ್ಯ ಆಗೋದು ತರಬೇತಿಯಿಂದ. ನೆಕ್ಸ್ಟ್ ಮೂರನೇ ಉದ್ದೇಶ ಏನು ಅಂದ್ರೆ, ಉದ್ಯೋಗಿಗಳಲ್ಲಿ ನೈತಿಕತೆಯನ್ನ ಬೆಳೆಸಿ, ಕಾರ್ಯಕೌಶಲ್ಯವನ್ನು ಹೆಚ್ಚಿಸಿ, ಹೆಚ್ಚು ಹೆಚ್ಚು ಜವಾಬ್ದಾರಿ ತೆಗೆದುಕೊಳ್ಳುವಂತೆ ಮಾಡೋದು. ತರಬೇತಿ ಕೇವಲ ಯಾಂತ್ರಿಕವಾಗಿರೋದಿಲ್ಲ, ಯಾಂತ್ರಿಕ ಕೆಲಸಗಳನ್ನ ಮಾಡೋದಷ್ಟನ್ನೇ ಹೇಳಿಕೊಡೋದಿಲ್ಲ ತರಬೇತಿ ಅಂದ್ರೆ. ಅದು ಅದನ್ನ ಮೀರಿದಂತಹ ವಿಶಾಲ ದೃಷ್ಟಿಕೋನವನ್ನ, ಕೌಶಲ್ಯವನ್ನ ಮತ್ತು ಹೆಚ್ಚು ಹೆಚ್ಚು ಜವಾಬ್ದಾರಿ ತೆಗೆದುಕೊಳ್ಳುವ ಮನೋಭಾವವನ್ನ ಸಾರ್ವಜನಿಕ ನೌಕರರಲ್ಲಿ ಬೆಳೆಸುತ್ತೆ. ನಾಲ್ಕನೇದು, ಸಾರ್ವಜನಿಕ ಸೇವಕ, ನಾನು ಸಾರ್ವಜನಿಕ ಸೇವಕ ಎಂಬ ಭಾವನೆಯನ್ನು ಉದ್ಯೋಗಿಗಳಲ್ಲಿ ಮೂಡಿಸುತ್ತೆ. ಅಂದ್ರೆ ಕೇವಲ ಸಂಬಳ ತೆಗೆದುಕೊಳ್ತೀನಿ ಅನ್ನೋ ಸಲುವಾಗಿ ನಾನು ಕೆಲಸ ಮಾಡ್ತಿಲ್ಲ, ಸೊ ಅದನ್ನು ಮೀರಿ ನನ್ನ ಒಂದು ಇಲ್ಲಿ ನೇಮಕ ಮಾಡಿರೋದು ಸಾರ್ವಜನಿಕ ಸೇವೆಗಾಗಿ ಅನ್ನುವ ಭಾವನೆ ಆ ವ್ಯಕ್ತಿಯಲ್ಲಿ ಯಾವಾಗ ಮೂಡುತ್ತೆ ಅಂದ್ರೆ ಅವನಲ್ಲಿ ತರಬೇತಿಯಿಂದ. ಹೇಗೆ ಸೈನಿಕ ತರಬೇತಿಯಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಸೈನಿಕನ ಮನೋಭಾವವನ್ನೇ ಬದಲಿಸುತ್ತೆ ತರಬೇತಿ ಅನ್ನೋದು. ಸೊ ನಾನಿಲ್ಲಿ ಕೇವಲ ಸಂಬಳಕ್ಕಾಗಿ ಬಂದಂತಹ ವ್ಯಕ್ತಿಯಲ್ಲ, ದೇಶಕ್ಕಾಗಿ ಹೋರಾಡೋದಕ್ಕೆ, ನನ್ನ ದೇಶದ ಗೌರವ, ನನ್ನ ದೇಶದ ಸ್ವಾಭಿಮಾನವನ್ನು ಎತ್ತಿ ಹಿಡಿಯೋಕೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಭಾವನೆ ತರಬೇತಿಯ ಮೂಲಕ ಸಿಗತ್ತೆ ಸೈನಿಕರಿಗೆ. ಹಾಗೆ ಇಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕ ಸೇವಕನಿಗೂ ಕೂಡ ನಾನು ಸೇವಕ ಅನ್ನೋ ಭಾವನೆಯನ್ನ ಈ ತರಬೇತಿ ಹುಟ್ಟಿ ಹಾಕತ್ತೆ. ಮುಂದಿನ ಉದ್ದೇಶ, ಉದ್ಯೋಗಿಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸುತ್ತೆ. ಖಂಡಿತ, ಯಾಕಂದ್ರೆ ಯಾವುದೇ ಒಂದು ಕೆಲಸ ಅಂದ್ರೆ ಹೆಜ್ಜೆ ಹೆಜ್ಜೆಗೂ ಸಾಕಷ್ಟು ಸಮಸ್ಯೆಗಳು ಬರ್ತಿರ್ತವೆ. ವಿಶೇಷವಾಗಿ ಸಾರ್ವಜನಿಕ ಸಿಬ್ಬಂದಿ ಪಬ್ಲಿಕ್ ಜೊತೆಗೆ ಕೆಲಸಗಳನ್ನ ಮಾಡ್ಬೇಕಾಗತ್ತೆ, ವಸ್ತುಗಳ ಜೊತೆಗಲ್ಲ, ಮನುಷ್ಯರ ಜೊತೆಗೆ. ಹೀಗಾಗಿ ಅಲ್ಲಿ ಊಹಿಸಿದ್ದಕ್ಕಿಂತ ಮೀರಿ ಸಾಕಷ್ಟು ಸಮಸ್ಯೆಗಳು ಬರ್ತವೆ. ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳೋದಕ್ಕೆ ಈ ತರಬೇತಿಯ ಜ್ಞಾನ ಮತ್ತು ಅನುಭವ ಅವರಿಗೆ ಸಹಾಯ ಮಾಡುತ್ತೆ. ಇನ್ನು ಉದ್ಯೋಗಿಯ ಕೆಲಸದ ಗುಣಮಟ್ಟವನ್ನು ಹೆಚ್ಚಿಸುತ್ತೆ. ಎಸ್, ಖಂಡಿತವಾಗಿ the quality of the work. ಯಾಕಂದ್ರೆ ತರಬೇತಿ ಇಲ್ಲದೆ ಮಾಡೋದಕ್ಕೂ ತರಬೇತಿಯನ್ನ ಪಡೆದು ಮಾಡೋದಕ್ಕೂ ನೋಡಿ, ಒಂದ್ ಸೈಕಲ್ ಓಡಿಸೋ ಕೂಡ ನಾವು ತರಬೇತಿ ಬೇಕು. ನೇರವಾಗಿ ಯಾರಿಗೂ ಕೂಡ ಸೈಕಲ್ ಹತ್ತಿದ ತಕ್ಷಣ ಓಡ್ಸಕ್ ಬರೋದಿಲ್ಲ ಅಲ್ವಾ? ಸೈಕಲ್ ಕಲಿಯೋದಕ್ಕಿಂತ ಮುಂಚೆ ಎಷ್ಟೋ ಸಾರಿ ಏಳ್ತೀವಿ, ಬೀಳ್ತೀವಿ, ಆಮೇಲೆ ನಾವು ಪರ್ಫೆಕ್ಟ್ ಆದಂತ ಸೈಕಲ್ ಸವಾರರಾಗ್ತೀವಿ. ಹಾಗೆ ಇಲ್ಲಿ ಒಂದು ಕೆಲಸ ಮಾಡೋದಕ್ಕೆ ತರಬೇತಿ ಇಲ್ಲದೆ ಬಂದ್ರೆ ಏಳು ಬೀಳು ಆಗ್ತವೆ. ಸೊ ಒಬ್ಬ ಸಾರ್ವಜನಿಕ ನೌಕರನ ಏಳು ಬೀಳು ಅಂದ್ರೆ ಅದು ಆಡಳಿತದ ಏಳು ಬೀಳು ಆದಾಗೆ. ಸೊ ಅದು ಆಗ್ಬಾರ್ದು ಅಂದ್ರೆ he must take the training first. So ಅವನು Training ತೆಗೆದುಕೊಂಡು ಬಂದ್ರೆ ಖಂಡಿತವಾಗ್ಲೂ ಅವನ ಫೀಲ್ಡ್ಗೆ, ಹೊಸ ನೌಕರನಾದ್ರೂ ಕೂಡ ಫೀಲ್ಡ್ಗೆ ಇಳಿದ ತಕ್ಷಣ ಅತ್ಯಂತ ಗುಣಮಟ್ಟದ ಸೇವೆಯನ್ನ, ಕೆಲಸವನ್ನ ಕೊಡೋದಕ್ಕೆ ಸಾಧ್ಯ ಆಗತ್ತೆ.
ಇನ್ನು ಉದ್ಯೋಗಿಗಳು ಬದಲಾದ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತೆ ಮಾಡತ್ತೆ. ಇದು ಕೂಡ ಒಂದು ಉದ್ದೇಶ ತರಬೇತಿದು ಖಂಡಿತ. ಯಾಕಂದ್ರೆ ಆಡಳಿತ ಅನ್ನೋದು ನಿಂತ ನೀರಲ್ಲ, ಅದು ಸಾರ್ವಜನಿಕರೊಂದಿಗೆ ಸಂಪರ್ಕದ ಒಂದು ವಿಷಯ ಆಗಿರೋದ್ರಿಂದ ಬದಲಾವಣೆಗಳಿಗೆ ತಕ್ಕಂತೆ ಅಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳಾಗ್ತವೆ. ಉದಾಹರಣೆಗೆ ಈಗ ನಮ್ಮ ಸಂಪೂರ್ಣ ಆಡಳಿತ ಈ ಆಡಳಿತ ಆಗಿದೆ, ಈ ಅಡ್ಮಿನಿಸ್ಟ್ರೇಷನ್ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಕಂಪ್ಯೂಟರೀಕರಣ ಆಗ್ತಿದೆ. ಕಾಗದದ ಆಡಳಿತ ಕೊನೆಯಾಗಿ ಎಲ್ಲವೂ ಕೂಡ ಸಾಫ್ಟ್ ಕಾಪಿಗಳು, ಎಲ್ಲವೂ ಕೂಡ ಈ ಅಡ್ಮಿನಿಸ್ಟ್ರೇಷನ್, ಎಲ್ಲ ಕಂಪ್ಯೂಟರ್ನಲ್ಲಿ ಮಾಡ್ತಕ್ಕಂಥ ಸನ್ನಿವೇಶ ಈಗ ಬಂದಿದೆ. ಸೊ ಹೀಗಾಗಿ ಇವತ್ತು ಪ್ರತಿಯೊಬ್ಬ ನೌಕರನು ಕೂಡ ಕಂಪ್ಯೂಟರ್ ಜ್ಞಾನವನ್ನ ಹೊಂದಬೇಕಾಗಿದೆ. ಇಂತಹ ಬದಲಾದ ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಳ್ಳುವ ಜ್ಞಾನವನ್ನ ಕೊಡೋದು ಯಾವುದು ಅಂದ್ರೆ ತರಬೇತಿ. ನೆಕ್ಸ್ಟ್ ಮುಂದಿನ ಉದ್ದೇಶ, ಯಾಂತ್ರಿಕ ದೃಷ್ಟಿಕೋನವನ್ನ ಬದಲಿಸಿ ಮಾನವೀಯ ದೃಷ್ಟಿಕೋನವನ್ನ ಅಳವಡಿಸಿಕೊಳ್ಳೋ ತರಹ ಇದು ಮಾಡುತ್ತೆ. ನೋಡಿ, ತರಬೇತಿ ಅಂದ್ರೆ ಬರೀ ಕಂಪ್ಯೂಟರ್ ಕಲ್ಸೋದಷ್ಟೇ ಅಲ್ಲ, ಪಾಠ ಹೇಗ್ ಮಾಡ್ಬೇಕು, ಸ್ಟೆಪ್ಸ್ ಏನು, ಹೋದ ತಕ್ಷಣ ಏನೇನು ಅದಷ್ಟೇ ಅಲ್ಲ, ಅದನ್ನ ಮೀರಿ ಈಗ ಟೀಚರ್ಸ್ ಟ್ರೈನಿಂಗ್ ಅಂತ ಕೊಡ್ತಾರೆ, ಟೀಚರ್ಸ್ ಕೂಡ ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗ್ ನಲ್ಲಿ ಕೇವಲ ನೀವು ಯಾವ ರೀತಿ ಮಾತಾಡ್ಬೇಕು, ಯಾವ ರೀತಿ ಹೇಳಿಕೊಡ್ಬೇಕು ಅಷ್ಟೇ ಅಲ್ಲ, ಅದನ್ನ ಮೀರಿದಂತಹ ಮಾನವೀಯ ದೃಷ್ಟಿಕೋನ. ಒಬ್ಬ ವಿದ್ಯಾರ್ಥಿಯನ್ನ ಶಿಕ್ಷಕ ಆದವರು ಮಗುವಿನ ತರಹ ಪ್ರೀತಿಸ್ಬೇಕು. ಆ ಮಗುವಿನ ಕಲಿಕಾ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅದರ ಒಂದು ಸೈಕಾಲಜಿನ ಅರ್ಥ ಮಾಡಿಕೊಂಡು ನಮ್ಮ ಕಲಿಕಾ ಹಂತಗಳನ್ನ ಮೀರಿ ವಿಶೇಷವಾದಂತಹ ತಂತ್ರಗಳನ್ನ ಬಳಸಿ ಮಾನವೀಯ ಹೃದಯದಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ, ಅದು ಕಲಿಕೆಯಲ್ಲಿ ಹಿಂದುಳಿದ ಮಗು ಇರಲಿ ಏನೇ ಇರಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ನಮ್ಮ ಕಲಿಕೆ ಮುಟ್ಟುವ ಹಾಗೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನ ಈ ತರಬೇತಿ ಆ ಶಿಕ್ಷಕನಿಗೆ ಕೊಡುತ್ತೆ. ಸೊ ಈ ರೀತಿ ಮಾನವೀಯ ದೃಷ್ಟಿಕೋನವನ್ನು ಅಳವಡಿಸೋದಕ್ಕೆ ಈ ತರಬೇತಿ ಸಹಾಯ ಮಾಡುತ್ತೆ. ಇಷ್ಟು ತರಬೇತಿಯ ಉದ್ದೇಶಗಳು. Next, what are the types of training? ಹಾಗಿದ್ರೆ ಯಾವ ಯಾವ ವಿಧಾನದ ಮೂಲಕ ವಿಧಗಳಲ್ಲಿ ತರಬೇತಿಯನ್ನ ನೀಡಲಾಗತ್ತೆ ಅಂತ ನೋಡೋದಾದ್ರೆ, ಮೊದಲನೆಯದು ಔಪಚಾರಿಕ ತರಬೇತಿ ಮತ್ತು ಅನೌಪಚಾರಿಕ ತರಬೇತಿ. ಏನು ಔಪಚಾರಿಕ ತರಬೇತಿ? ಫಾರ್ಮಲ್ ಟ್ರೈನಿಂಗ್ ಅಂತ ಕರಿತೀವಿ. ಇಲ್ಲಿ ನೌಕರರು ಕಾರ್ಯನಿರ್ವಹಿಸಬೇಕಾದಂತಹ ರೀತಿಯನ್ನು ಜಾಗರೂಕತೆಯಿಂದ ಪೂರ್ವಭಾವಿಯಾಗಿ ಸಿದ್ಧಪಡಿಸಿದಂತಹ ಕ್ರಮಬದ್ಧ ಯೋಜನೆಗಳಿಂದ ನೌಕರರಿಗೆ ತರಬೇತಿಯನ್ನು ನೀಡಲಾಗತ್ತೆ. ಔಪಚಾರಿಕ ತರಬೇತಿ ಅಂದ್ರೆ ಇದನ್ನ ಪರಿಣಿತರ ಎಕ್ಸ್ಪರ್ಟ್ಗಳ ಮಾರ್ಗದರ್ಶನದಲ್ಲಿ ನೀಡಲಾಗತ್ತೆ. ಇಲ್ಲಿ ಉದ್ಯೋಗಿಗಳು ನಿರ್ವಹಿಸಬೇಕಾಗಿರುವ ಕೆಲಸದ ಬಗ್ಗೆ ಇಲಾಖಾ ಮುಖ್ಯಾಧಿಕಾರಿಗಳಿಂದ ಉಪನ್ಯಾಸಗಳು, ಚರ್ಚಾಗೋಷ್ಠಿ, ವಿಚಾರಗೋಷ್ಠಿ, ವರ್ಕ್ಶಾಪ್, ಸೊ ಈ ತರಹದ ಅಂಶಗಳ ಮೂಲಕ ಔಪಚಾರಿಕ ತರಬೇತಿಯನ್ನು ಕೈಗೊಳ್ಳಲಾಗತ್ತೆ. ಸೊ ಇದ್ರ ಮೂಲಕ ಇಲ್ಲಿ ಇಲಾಖೆಯ ಕಾರ್ಯವಿಧಾನ, ಕರ್ತವ್ಯಗಳ ಸ್ವರೂಪಗಳು, ಕಚೇರಿಯಲ್ಲಿ ಅನುಸರಿಸಬೇಕಾದಂತ ಏನು ವಿಚಾರ ಸಂಹಿತೆ ಅಥವಾ ನೀತಿ ಸಂಹಿತೆ ಅಂತ ಕರಿತೀವಿ, ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರೀ ಪ್ಲಾನ್ ಆಗಿ ಅಜೆಂಡಾ ತಯಾರಿಸಿಕೊಂಡು ತರಬೇತಿಯ ಅಜೆಂಡಾವನ್ನು ತಯಾರಿಸಿ ತರಬೇತಿಯನ್ನ ನೀಡಲಾಗತ್ತೆ. This is formal training. ಅನೌಪಚಾರಿಕ ತರಬೇತಿ ಅಂದ್ರೆ ನೌಕರರು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಮೂಲಕ ಪಡೆಯುವ ತರಬೇತಿ. ಅಂದ್ರೆ ಇಲ್ಲಿ ಅನುಭವದಿಂದ ಮತ್ತು ಕಾರ್ಯಾಚರಣೆಯ ಮೂಲಕ ಪಡೆಯತಕ್ಕಂತಹ ತರಬೇತಿ ಅನೌಪಚಾರಿಕ ತರಬೇತಿ. ಇಲ್ಲಿ ನೌಕರರು ಈ ತರಬೇತಿಯನ್ನ ತಮ್ಮ ದೈನಂದಿನ ಕಚೇರಿ ಕಾರ್ಯಗಳನ್ನು ನಿರ್ವಹಿಸುವ ಮೂಲಕ ಮತ್ತು ದಿನನಿತ್ಯದ ಕೆಲಸಗಳನ್ನು ಮಾಡುವಾಗ ಏನು ಹಿರಿಯ ಉದ್ಯೋಗಿಗಳು ಮತ್ತು ಕಿರಿಯ ಉದ್ಯೋಗಿಗಳ ನಡುವೆ ಉಂಟಾಗ್ತಕ್ಕಂತಹ ಸಂಪರ್ಕ, ಸಮ್ಮೇಳನ, ಸಿಬ್ಬಂದಿ ವಾರ್ತಾಪತ್ರಿಕೆಗಳು, ಸಂಸ್ಥೆಯ ಪ್ರಕಟಣೆಗಳು, ವೃತ್ತಿಪರ ಸಂಘಗಳು, ಸೊ ಈ ಎಲ್ಲ ಮೂಲಗಳ ಮೂಲಕ ಅನೌಪಚಾರಿಕ ಮಾಹಿತಿ ಸಿಗತ್ತೆ. ಇದನ್ನೇ ನಾವು ಅನೌಪಚಾರಿಕ ತರಬೇತಿ ಅಂತ ಕರಿತೀವಿ. ಇಲ್ಲಿ ಹಿರಿಯ ಅಧಿಕಾರಿಗಳು ಕಿರಿಯ ಅಧಿಕಾರಿಗಳಿಗೆ ಯೋಗ್ಯ ಮಾರ್ಗದರ್ಶನವನ್ನ ನೀಡ್ತಾರೆ. ಸೊ ಹೀಗಾಗಿ ಹೊಸದಾಗಿ ಸರ್ಕಾರಿ ಸೇವೆಗೆ ಸೇರಿದ ಉದ್ಯೋಗಿಗಳಿಗೆ ಹೆಚ್ಚಿನ ಅರಿವು ಉಂಟಾಗಿ ತಮ್ಮ ಕಾರ್ಯಗಳನ್ನ ಹೇಗೆ ಸಮರ್ಪಕವಾಗಿ ನಿರ್ವಹಿಸಿಕೊಂಡು ಹೋಗ್ಬೇಕು ಅನ್ನೋದನ್ನ ಹಿರಿಯ ಅಧಿಕಾರಿಗಳಿಂದ ನೋಡಿ ಕಲಿತಾರೆ. ಸೊ ಈ ತರಬೇತಿ ಯಶಸ್ಸು ಹಿರಿಯ ಅಧಿಕಾರಿಗಳ ಒಂದು ಅನುಭವ, ನೈಪುಣ್ಯತೆ, ಜ್ಯೇಷ್ಠತೆ ಮತ್ತು ಅದನ್ನು ಮೀರಿ ಹೊಸದಾಗಿ ಕೆಲಸಕ್ಕೆ ಸೇರಿದಂತ ಉದ್ಯೋಗಿಗಳ ಬಗ್ಗೆ ಅವರು ತೋರಿಸ್ತಕ್ಕಂಥ ಆಸಕ್ತಿ ಮತ್ತೆ ಹೊಸದಾಗಿ ಕೆಲಸಕ್ಕೆ ಸೇರಿದಂತ ಉದ್ಯೋಗಿಗಳ ನಿರಂತರ ಶ್ರಮ, ಅವರ ಆಸಕ್ತಿ ಇವೆಲ್ಲವುಗಳನ್ನ ಅವಲಂಬಿಸಿರತ್ತೆ. ನೆಕ್ಸ್ಟ್ ಎರಡನೇ ವಿಧವನ್ನ ನಾವು ನೋಡೋದಾದ್ರೆ ಅಲ್ಪ ಕಾಲಾವಧಿ ತರಬೇತಿ ಮತ್ತು ದೀರ್ಘ ಕಾಲಾವಧಿ ತರಬೇತಿ ಅಂತ ಇನ್ನೊಂದು ವಿಧ. ಇಲ್ಲಿ ತರಬೇತಿಯ ಅವಧಿಯನ್ನ ಆಧಾರವಾಗಿ ಇಟ್ಟುಕೊಂಡು ಈ ವಿಂಗಡಣೆಯನ್ನ ಮಾಡಲಾಗಿದೆ. ಸೊ ಇಲ್ಲಿ ಏನಾದ್ರೂ ತರಬೇತಿ ನಿರಂತರ ಸ್ವರೂಪದ್ದಾಗಿದ್ದು ಅದರ ಅಧಿಕಾರಾವಧಿ ಅದರ ಅವಧಿ ಒಂದೆರಡು ವರ್ಷಗಳ ಕಾಲ ನಡೆದು ವರ್ಷಗಟ್ಟಲೆ ಇದ್ರೆ ಅದನ್ನ ದೀರ್ಘಾವಧಿ ತರಬೇತಿ ಅಂತ ಕರಿತೀವಿ. ಉದಾಹರಣೆಗೆ ಅಖಿಲ ಭಾರತ ಸೇವೆಗಳಿಗೆ ಅಥವಾ ಕರ್ನಾಟಕ ಆಡಳಿತ ಸೇವೆಗಳ ಏನು ಕ್ಲಾಸ್ 1 ಕ್ಲಾಸ್ 2 ಆಫೀಸರ್ಸ್ಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ನೀಡ್ತಾರೆ ನೋಡಿ, ವರ್ಷಗಟ್ಟಲೆ ತರಬೇತಿ ಇರುತ್ತೆ. ಇದು ದೀರ್ಘಕಾಲಿಕ ತರಬೇತಿ. ಆಮೇಲೆ ಈಗ ನೌಕರಿ ಪೂರ್ವದಲ್ಲಿ ಶಿಕ್ಷಕರಿಗೆ ನೀಡ್ತಕ್ಕಂಥ ತರಬೇತಿ ಇದೆ ಅಲ್ಲ, D.Ed ಆಗಿರ್ಬೋದು, B.Ed course ಆಗಿರ್ಬೋದು, ಇವೆಲ್ಲ ದೀರ್ಘಕಾಲಿಕ ತರಬೇತಿ. ಅಲ್ಪಕಾಲಿಕ ತರಬೇತಿ ಅಂದ್ರೆ ಕೇವಲ ವಾರಕ್ಕೆ ಸೀಮಿತವಾದಂತಹ ತರಬೇತಿ. ಆಗಾಗ ರಿಫ್ರೆಷರ್ ಟ್ರೈನಿಂಗ್ ಅಂತ ಕೊಡ್ಲಾಗತ್ತೆ. ಈಗ ಉದಾಹರಣೆಗೆ ಲೋಕಸೇವಾ ಆಯೋಗದಿಂದ ಆಯ್ಕೆಯಾದಂತ ವೈದ್ಯರುಗಳಿಗೆ 6 ವಾರಗಳ ತರಬೇತಿಯನ್ನು ನೀಡಲಾಗತ್ತೆ. ಸೊ ಈ ರೀತಿ ವಾರಗಳ ಅಲ್ಲಿ ಇರ್ತಕ್ಕಂಥದ್ದು ಅಲ್ಪ ಕಾಲಾವಧಿಯ ತರಬೇತಿ. ನೆಕ್ಸ್ಟ್ ಮೂರನೆಯ ವಿಂಗಡಣೆ ಇಲಾಖಾ ತರಬೇತಿ ಮತ್ತು ಕೇಂದ್ರೀಯ ತರಬೇತಿ ಅಂತ ಹೇಳಿ. ಅಂದ್ರೆ ಇಲ್ಲಿ ತರಬೇತಿ ಎಲ್ಲಿ ನಡೆಯುತ್ತೆ, ತರಬೇತಿಯನ್ನ ಎಲ್ಲಿ ಆಯೋಜಿಸಲಾಗತ್ತೆ ಅನ್ನೋದರ ಮೇಲೆ ಆಧಾರದ ಮೇಲೆ ಈ ವಿಂಗಡಣೆಯನ್ನ, ಅಂದ್ರೆ ತರಬೇತಿ ನೀಡೋರು ಯಾರು ಎಂಬ ಅಂಶವನ್ನ ಆಧರಿಸಿ ವಿಂಗಡಣೆಯನ್ನ ಮಾಡಲಾಗಿದೆ. ಇಲಾಖಾ ತರಬೇತಿ ಅಂದ್ರೆ ತನ್ನ ಇಲಾಖೆಗೆ ನೇಮಕ ಹೊಂದುವ ಅಭ್ಯರ್ಥಿಗಳಿಗೆ ತರಬೇತಿ ನೀಡೋದಕ್ಕೆ ಆ ಇಲಾಖೆಯೇ ಅಗತ್ಯ ಅನುಕೂಲತೆಗಳನ್ನ, ಸೌಲಭ್ಯಗಳನ್ನ ಒದಗಿಸಿದ್ರೆ ಅದಕ್ಕೆ ಇಲಾಖಾ ತರಬೇತಿ ಅಂತ ಕರಿತೀವಿ. ಸಾಮಾನ್ಯವಾಗಿ ಇಲಾಖೆಯ ಹಿರಿಯ ಅನುಭವಿ ಅಧಿಕಾರಿಗಳು ತರಬೇತಿ ನೀಡ್ತಾರೆ ಇಲ್ಲಿ. ಉದಾಹರಣೆಗೆ ಪೊಲೀಸ್ ತರಬೇತಿ ಬೆಸ್ಟ್ ಎಕ್ಸಾಂಪಲ್. ಸೊ ಪೊಲೀಸ್ ತರಬೇತಿಗೆ ಪೊಲೀಸ್ ಇಲಾಖೆಯ ವ್ಯವಸ್ಥೆ ಮಾಡಿಕೊಂಡು ಹಿರಿಯ ಪೊಲೀಸ್ ಅಧಿಕಾರಿಗಳು ಹೊಸದಾಗಿ ನೇಮಕ ಹೊಂದಿದಂತಹ ಅಧಿಕಾರಿಗಳಿಗೆ ತರಬೇತಿಯನ್ನ ನೀಡ್ತಾರೆ. This is departmental training. ಇನ್ನು ಸೆಂಟ್ರಲ್ ಟ್ರೈನಿಂಗ್, ಕೇಂದ್ರೀಯ ತರಬೇತಿ ಅಂದ್ರೆ ಯಾವುದಾದ್ರೂ ಕೇಂದ್ರೀಯ ಸಂಸ್ಥೆ ಒಂದು ತರಬೇತಿಯನ್ನ ನೀಡುತ್ತೆ. ಅಂದ್ರೆ ಇಲ್ಲಿ ಕೇಂದ್ರೀಯ ಸಂಸ್ಥೆಯ ಜವಾಬ್ದಾರಿ ಕೇವಲ ತರಬೇತಿ ನೀಡೋದೇ ಆಗಿರುತ್ತೆ. ಅಂದ್ರೆ ತರಬೇತಿ ನೀಡೋದಕ್ಕೆ ಅಂತಾನೆ ಸ್ಥಾಪನೆ ಆಗಿರ್ತವೆ ಈ ಸಂಸ್ಥೆಗಳು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮಸೂರಿಯಲ್ಲಿರ್ತಕ್ಕಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಆಡಳಿತ ಶಾಲೆ. ಇದು ಅಖಿಲ ಭಾರತ ಸೇವೆಗಳಲ್ಲಿ ನೇಮಕವಾದಂತಹ ಕ್ಲಾಸ್ 1 ಕ್ಲಾಸ್ 2 ಆಫೀಸರ್ಸ್ಗೆ ತರಬೇತಿಯನ್ನ ನೀಡುತ್ತೆ. ಹಾಗೆ ನಮ್ಮ ಮೈಸೂರಿನಲ್ಲಿರ್ತಕ್ಕಂತಹ ಅಡ್ಮಿನಿಸ್ಟ್ರೇಟಿವ್ Training ಇನ್ಸ್ಟಿಟ್ಯೂಟ್ ATI, ಅಲ್ಲಿ ಸಾರ್ವಜನಿಕ ಸೇವಾ ಸಿಬ್ಬಂದಿಗೆ ಅನೇಕ ತರಬೇತಿಗಳನ್ನ ಅಲ್ಲಿ ತರಬೇತಿ ನೀಡೋದೇ ಪ್ರತಿದಿನ ಅದರ ಕೆಲಸ. ಓಕೆ, ಸೊ ಇದನ್ನ ಕೇಂದ್ರೀಯ ತರಬೇತಿ ಅಂತ ಕರಿತೀವಿ. ನೆಕ್ಸ್ಟ್ ಬರೋದು ಮುಂದಿನ ವಿಂಗಡಣೆ, ನೌಕರಿ ಪೂರ್ವ ತರಬೇತಿ ಹಾಗೂ ನೌಕರಿಯ ಆರಂಭೋತ್ತರ ತರಬೇತಿ ಮತ್ತು ನೌಕರಿಯಲ್ಲಿನ ತರಬೇತಿ. ಸೊ ಇಲ್ಲಿ ನೌಕರಿ ಪೂರ್ವ ತರಬೇತಿ ಅಂದ್ರೆ ಏನ್ ಹೇಳಿ, ಇನ್ನೂ ಸಾರ್ವಜನಿಕ ನೌಕರಿಗೆ ಸೇರಿರೋದಿಲ್ಲ, ಅದಕ್ಕಿಂತ ಮುಂಚೆನೆ ಅಂದ್ರೆ ಭಾವಿ ಉದ್ಯೋಗಿಗಳನ್ನು ಸಾರ್ವಜನಿಕ ಸೇವೆಗೆ ತಯಾರು ಮಾಡ್ತಕ್ಕಂತಹ ತರಬೇತಿ. ಇಲ್ಲಿ ವ್ಯಕ್ತಿಯೊಬ್ಬ ನೌಕರನಿಗೆ ಸೇರುವ ಮೊದಲೇ ಪಡೆಯುವ ತರಬೇತಿಯಾಗಿದ್ದು, ಸೊ ಈ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಶಾಲಾ ಕಾಲೇಜುಗಳಲ್ಲಿ ನೀಡುವ ಶಿಕ್ಷಣ ಏನಿದೆಯಲ್ಲ ಅದು ನೌಕರಿ ಪೂರ್ವ ತರಬೇತಿ. ಅಂದ್ರೆ ಉದಾಹರಣೆಗೆ ವೃತ್ತಿಪರ ಶಿಕ್ಷಣ ಕೋರ್ಸ್ಗಳಲ್ಲಿ, ಉದಾಹರಣೆಗೆ ತಾಂತ್ರಿಕ ಶಾಲಾ ಕಾಲೇಜುಗಳಲ್ಲಿ ನೀಡುತ್ತಿರುವ ಶಿಕ್ಷಣ ಆಗಿರ್ಬೋದು, ಅವೆಲ್ಲವೂ ಈ ಉದಾಹರಣೆಗೆ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಪದವೀಧರರಿಗೆ ಏನು ನೀಡಲಾಗತ್ತೆ ಶಿಕ್ಷಣ, ಅದೆಲ್ಲವೂ ಕೂಡ ಮುಂದೆ ಆ ಉದ್ಯೋಗಕ್ಕೆ ಅವರನ್ನ ಸಜ್ಜು ಮಾಡ್ತಕ್ಕಂಥ ಶಿಕ್ಷಣ. ಮತ್ತೆ ಎಲ್ಲ ಈ B.Ed D.Ed ಕೋರ್ಸ್ಗಳಲ್ಲಿ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ಗಳು ಅಂತ ಏನಿರ್ತವೆ ಅವೆಲ್ಲವೂ ಕೂಡ ಆ ನಿರ್ದಿಷ್ಟ ಉದ್ಯೋಗಕ್ಕೆ ಆ ಅಭ್ಯರ್ಥಿಗಳನ್ನ ತಯಾರು ಮಾಡ್ತಕ್ಕಂತಹ ತರಬೇತಿ. ಅದು ಶಿಕ್ಷಣ ಅನ್ನೋದಕ್ಕಿಂತ ಅದಕ್ಕೆ ತರಬೇತಿನೇ ಅಂತ ಕರಿತೀವಿ. ಸೊ ವಿಶೇಷವಾಗಿ ಈ ವಿಧಾನ ಅಮೆರಿಕದಲ್ಲಿ ಹೆಚ್ಚು ಪ್ರಚಲಿತವಿದೆ. ಯಾಕೆಂದ್ರೆ ಅಮೆರಿಕದ ಕೆಲವು ಶೈಕ್ಷಣಿಕ ಸಂಸ್ಥೆಗಳು ಸರ್ಕಾರಿ ಸೇವೆಗೆ ಪ್ರವೇಶಿಸಲು ಅಗತ್ಯವಾದಂತಹ ಶೈಕ್ಷಣಿಕ ಹಿನ್ನೆಲೆಯ ಬಗ್ಗೆನೇ ವಿಶೇಷ ಶಿಕ್ಷಣವನ್ನ ನೀಡ್ತವೆ.
ಸೊ ಹೀಗಾಗಿ ಅಮೆರಿಕದಲ್ಲಿ ನೌಕರಿ ಪೂರ್ವ ತರಬೇತಿಗೆ ಬಹಳ ಆದ್ಯತೆ ಇದೆ. ಸೊ ಇಂಟರ್ನ್ಶಿಪ್ ಕೋರ್ಸು ಅಂತ, ಅಪ್ರೆಂಟಿಸ್ಶಿಪ್ ಕೋರ್ಸ್ಗಳು ಅಂತ ಹೇಳಿ ಆ ಕೋರ್ಸ್ಗಳ ಮೂಲಕ ಆಡಳಿತಾತ್ಮಕ ಮತ್ತು ನಿರ್ವಹಣಾತ್ಮಕ ಸ್ಥಾನಗಳಲ್ಲಿ ಅತ್ಯಂತ ವ್ಯಾಪಕವಾದಂತಹ ನೌಕರಿ ಪೂರ್ವ ತರಬೇತಿಯನ್ನ ಅಮೆರಿಕದಲ್ಲಿ ನೀಡಲಾಗತ್ತೆ. ನಾನು ಆಗ್ಲೇ ಉದಾಹರಣೆ ಕೊಟ್ಟ ಹಾಗೆ ಭಾರತದಲ್ಲೂ ಕೂಡ ಅನೇಕ ನೌಕರಿ ಪೂರ್ವ ತರಬೇತಿಗಳು ನಡೀತವೆ. ಇನ್ನು ನೌಕರಿಯ ಆರಂಭೋತ್ತರ ತರಬೇತಿ ಅಂದ್ರೆ ಹುದ್ದೆಗೆ ಆಯ್ಕೆಯಾದವರಿಗೆ ನೀಡುವ ತರಬೇತಿಯನ್ನೇ ನಾವು ಆರಂಭೋತ್ತರ ತರಬೇತಿ ಅಂತ ಕರಿತೀವಿ. ವಿವಿಧ ಹುದ್ದೆಗಳಿಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ಸೊ ಅವರು ತಮ್ಮ ಹುದ್ದೆಗಳನ್ನ ಸ್ವೀಕರಿಸಿ ಸ್ವತಂತ್ರ ಜವಾಬ್ದಾರಿಯನ್ನ ನಿರ್ವಹಿಸೋದಕ್ಕೋಸ್ಕರ ಅನುಕೂಲ ಆಗ್ಲಿ ಅಂತ ಕೊಡುವ ತರಬೇತಿ ಇದು. ಯಾಕಂದ್ರೆ ಅವರು ಪುಸ್ತಕದ ಜ್ಞಾನದ ಮೂಲಕ, ಮೆರಿಟ್ ಮೂಲಕ ಸೆಲೆಕ್ಟ್ ಆಗಿದ್ರು ಕೂಡ ಅವರು ಯಾವ್ದಾದ್ರು ಒಂದು ಅವ್ರಿಗೆ ನಿರ್ದಿಷ್ಟ ಕೆಲಸವನ್ನು ವಹಿಸಿಕೊಟ್ಟಾಗ ಆ ಕೆಲಸಕ್ಕೆ ಸಂಬಂಧಪಟ್ಟಂತ ಕೌಶಲ್ಯ ಮತ್ತು ನೈಪುಣ್ಯತೆಯನ್ನು ಹೇಳಿಕೊಡೋದಕ್ಕೆ ಈ ತರಬೇತಿಯನ್ನ ಕೊಡ್ಲಾಗತ್ತೆ. ಉದಾಹರಣೆಗೆ IAS, IPS, ಅಖಿಲ ಭಾರತ ಮುಂತಾದ ಅಖಿಲ ಭಾರತ ಸೇವೆಗಳಿಗೆ ಏನ್ ಸೆಲೆಕ್ಟ್ ಆಗ್ತಾರೆ ಅಭ್ಯರ್ಥಿಗಳು, ಅವಾಗ ಅವರಿಗೆ ವರ್ಷಗಟ್ಲೆ ಸ್ಟಾರ್ಟಿಂಗ್ ತರಬೇತಿಯನ್ನೇ ಕೊಡ್ಲಾಗತ್ತೆ. ಸಂಪೂರ್ಣ ತರಬೇತಿ ಮುಗಿದ ನಂತರ ಅವರನ್ನ ಫೀಲ್ಡ್ಗೆ, ಒಂದೊಂದು ಹುದ್ದೆಗೆ ಕೆಲಸ ಮಾಡೋದಕ್ಕೆ ನೇಮಿಸಲಾಗತ್ತೆ. ಅಲ್ಲಿವರೆಗೂ ಅವ್ರಿಗೂ ರೆಕ್ರೂಟ್ ಆದ ಫಸ್ಟ್ ಕೆಲಸನೇ ಏನು ಅಂದ್ರೆ ತರಬೇತಿ. ಓಕೆ, ನಾವು ನೋಡ್ತೀವಿ IAS, IPS exams ಎಲ್ಲ ದೊಡ್ಡ ದೊಡ್ಡ merit exams, prelims, mains, interview ಅಂತ ಹೇಳಿ ಸಾಕಷ್ಟು ಅವರ ಟ್ಯಾಲೆಂಟ್ ಅನ್ನ ಪರೀಕ್ಷೆ ಮಾಡಿರ್ತಾರೆ. ಬಟ್ ಆ ಟ್ಯಾಲೆಂಟ್ಗೂ ವಾಸ್ತವವಾಗಿ ಫೀಲ್ಡ್ ನಲ್ಲಿ ಕೆಲಸ ಮಾಡ್ತಕ್ಕಂತಹ ಜ್ಞಾನಕ್ಕೂ ಬಹಳ ವ್ಯತ್ಯಾಸ ಇದೆ. ಹೀಗಾಗಿ ಫೀಲ್ಡ್ ನಲ್ಲಿ ಆಡಳಿತದ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ಅವ್ರಿಗೆ ಯಾವ ರೀತಿ ಮನೋಭಾವ ಬೇಕು, ಯಾವ ರೀತಿ ಕೌಶಲ್ಯ, ನೈಪುಣ್ಯತೆ ಬೇಕು, ಅದೆಲ್ಲವನ್ನು ಕೂಡ ಈ ನೌಕರಿಯ ಆರಂಭೋತ್ತರ ತರಬೇತಿಯ ಮೂಲಕ ನೀಡಲಾಗತ್ತೆ. ನೌಕರಿಯಲ್ಲಿನ ತರಬೇತಿ ಅಂದ್ರೆ ನೌಕರಿ ಮಾಡ್ತಿರುವಾಗ್ಲೇನೆ ಅನೇಕ ವರ್ಷಗಳ ಕೆಲಸ ಮಾಡಿ ಅನುಭವಿ ಉದ್ಯೋಗಿಗಳಿರ್ತಾರೆ ನೋಡಿ. ಸೊ ಅವ್ರ ಮೂಲಕ ಕೊಡ್ತಕ್ಕಂತಹ ತರಬೇತಿಯಾಗಿದ್ದು, ಸೊ ಇದ್ರ ಉದ್ದೇಶ ಏನು ಅಂದ್ರೆ ಆಲ್ರೆಡಿ ಕಾರ್ಯನಿರ್ವಹಿಸ್ತಕ್ಕಂಥ ಉದ್ಯೋಗಿಗಳಿಗೆ ತಮ್ಮ ದಕ್ಷತೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಆ ಮೂಲಕ ಬಡ್ತಿಗೆ ಅರ್ಹರಾಗುವಂತೆ. ನೋಡಿ, ಸಾರ್ವಜನಿಕ ಸೇವಾ ಸಿಬ್ಬಂದಿಗೆ ಸೇರಿದ ಮೇಲೆ ಒಂದೇ ಫಿಕ್ಸ್ ಇಲ್ಲ. ಸೊ ನೇಮಕವಾದಂತ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಂಡ ಅಂದ್ರೆ ಅವನಿಗೆ ಹೆಚ್ಚಿನ ಜ್ಞಾನ ಹಾಗೂ ಅವನ ಸೇವಾ ಅನುಭವ ಎರಡರ ಆಧಾರದ ಮೇಲೆ ಏನ್ ಮಾಡ್ಲಾಗತ್ತೆ, ಬಡ್ತಿಯನ್ನ ಕೊಡ್ಲಾಗತ್ತೆ. ಆ ಬಡ್ತಿಗೆ ಅರ್ಹತೆಯನ್ನ ಪಡ್ಕೊಳ್ಳೋದಕ್ಕೆ ಹೆಚ್ಚು ಹೆಚ್ಚಿನ ಜ್ಞಾನವನ್ನ ಈ ನೌಕರಿಯಲ್ಲಿನ ತರಬೇತಿಯ ಮೂಲಕ ಅವನು ಪಡಿತಾನೆ. ಸೊ ಇಲ್ಲಿ ನೌಕರರಿಗೆ ಹೊಸ ಹೊಸ ವಿಚಾರಗಳನ್ನ ತುಂಬೋದಕ್ಕೆ ಮತ್ತು ಅವರು ಸಮರ್ಪಕವಾಗಿ ಕಾರ್ಯನಿರ್ವಹಿಸೋದಕ್ಕೆ ಹೊಸ ನಿಯಮಗಳನ್ನ, ಹೊಸ ಹೊಸ ಕಾರ್ಯವಿಧಾನಗಳನ್ನ ಪರಿಚಯ ಮಾಡೋದಕ್ಕೆ ಸಹಾಯ ಆಗತ್ತೆ. ಸೊ ಇದನ್ನ ಅನೇಕ ವರ್ಕ್ಶಾಪ್ಗಳು, ವಿಚಾರಗೋಷ್ಠಿಗಳು ಮೊದಲಾದವುಗಳ ಮೂಲಕ ಈ ತರಬೇತಿಯನ್ನ ನೀಡಲಾಗತ್ತೆ. ಜೊತೆಗೆ ಇದು ಕೇವಲ ಬಡ್ತಿಗಷ್ಟೇ ಅಲ್ಲ, ಬದಲಾಗುವ ಪರಿಸರಕ್ಕೆ ತಕ್ಕಂತೆ ಕರ್ತವ್ಯಗಳನ್ನ ನಿರ್ವಹಿಸುವುದಕ್ಕೆ ಇದು ನೌಕರರಿಗೆ ಸಹಾಯ ಮಾಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾನು ಹೇಳಿದೆ ಕಂಪ್ಯೂಟರೀಕರಣ. ಸೊ ಈಗ ಪ್ರತಿಯೊಂದು ಇಲಾಖೆಯಲ್ಲ ಕಂಪ್ಯೂಟರೀಕರಣ ಆಗ್ತಿರೋದ್ರಿಂದ ಸೊ ಬದಲಾವಣೆಗೆ ತಕ್ಕಂತೆ ಕಂಪ್ಯೂಟರ್ ತರಬೇತಿಯನ್ನು ಕೊಟ್ಟಾಗ ಆ ಆಡಳಿತದಲ್ಲಿ ಇವರು ಕಂಪ್ಯೂಟರ್ಗಳನ್ನ ಚಲಾಯಿಸೋದಕ್ಕೆ ಸಹಾಯ ಆಗತ್ತೆ. ಮುಂದಿನ ವಿಂಗಡಣೆ ಪರಿಣಿತ ತರಬೇತಿ ಮತ್ತು ಹಿನ್ನೆಲೆಯ ತರಬೇತಿ ಅಂತ. ಏನು ಇಲ್ಲಿ ಪರಿಣಿತ ತರಬೇತಿಯ ಒಂದು ಉದ್ದೇಶವನ್ನ ಆಧರಿಸಿ ಪರಿಣಿತ ಮತ್ತು ಹಿನ್ನೆಲೆ ತರಬೇತಿ ಅಂದ್ರೆ ತರಬೇತಿಯ ಉದ್ದೇಶ ಏನಿದೆ ಅದನ್ನು ಆಧರಿಸಿ ಈ ವಿಂಗಡಣೆಯನ್ನ ಮಾಡಲಾಗಿದೆ. ಇಲ್ಲಿ ತರಬೇತಿಯ ಉದ್ದೇಶ ಅಭ್ಯರ್ಥಿಯ ಒಂದು ತಜ್ಞತೆಯನ್ನ, ಕಾರ್ಯಕೌಶಲ್ಯವನ್ನ ಹೆಚ್ಚಿಸೋದಾಗಿದ್ರೆ ಅದನ್ನು ಪರಿಣಿತಿ ತರಬೇತಿ ಅಂತ ಕರಿತೀವಿ. ಉದಾಹರಣೆಗೆ ಪ್ರೌಢಶಾಲಾ ಅಧ್ಯಾಪಕರಿಗೆ B.Ed ಶಿಕ್ಷಣ ತರಬೇತಿಯನ್ನ ಕಡ್ಡಾಯ ಮಾಡಲಾಗಿದೆ. ಅದರ ಉದ್ದೇಶ ಏನ್ ಹೇಳಿ, ಅಧ್ಯಾಪಕರು ತಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಪರಿಣಿತಿಯನ್ನು ಕೊಡೋದು. ಅದರಲ್ಲಿ ವಿಶೇಷವಾಗಿ ಮತ್ತೆ ಅಲ್ಲಿ ಮೆಥಡ್ಗಳನ್ನು ಓದ್ತಾರೆ, ಹಿಸ್ಟ್ರಿ ಮತ್ತು ಕನ್ನಡ ಮೆಥಡ್, ಇಂಗ್ಲಿಷ್ ಮತ್ತು ಜಿಯೋಗ್ರಫಿ ಮೆಥಡ್ ಅಂತ ಹೇಳಿ ಒಂದೊಂದು ವಿಷಯದಲ್ಲೂ ಕೂಡ ಪರಿಣಿತಿಯನ್ನ ಪಡ್ಕೊಂಡು ಅತ್ಯಂತ ಹಿಡಿತದಿಂದ ಪಾಠ ಪ್ರವಚನ ಮಾಡುವ ಕೌಶಲ್ಯವನ್ನ ಬೆಳೆಸೋದೇ ಆ ತರಬೇತಿಯ ಉದ್ದೇಶವಾಗಿರುತ್ತೆ. ಹಾಗೆ ಪೊಲೀಸ್ ಅಧಿಕಾರಿಗಳಿಗೆ ಅಪರಾಧ ತಡೆ ತರಬೇತಿ ಮತ್ತು ಅವುಗಳನ್ನು ಪತ್ತೆ ಹಚ್ಚುವುದರಲ್ಲಿ ವಿಶೇಷ ತರಬೇತಿಯನ್ನು ನೀಡಲಾಗತ್ತೆ. ಇವೆಲ್ಲವೂ ಕೂಡ ಅವರ ಒಂದು ಪರಿಣಿತಿಯನ್ನು ಹೆಚ್ಚಿಸುವ ಉದ್ದೇಶ ಒಳಗೊಂಡಿದ್ರಿಂದ ಇವುಗಳನ್ನ ಪರಿಣಿತ ತರಬೇತಿ ಅಂತ ಕರಿತೀವಿ. ಇನ್ನು ತರಬೇತಿಯ ಉದ್ದೇಶ ಕೇವಲ ಸಾಮಾನ್ಯ ಜ್ಞಾನ, ಸಾಮಾನ್ಯ ಆಡಳಿತದ ಬಗ್ಗೆ, ಸಾಮಾನ್ಯ ವಿಷಯಗಳ ಬಗ್ಗೆ ಹೇಳ್ಕೊಡೋದಾಗಿದ್ರೆ ಅದನ್ನ ಹಿನ್ನೆಲೆ ತರಬೇತಿ ಅಂತ ಕರಿತೀವಿ. ಉದಾಹರಣೆಗೆ ಇವರು IAS ಆಫೀಸರ್ಸ್ಗಳಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ತರಬೇತಿ ಶಾಲೆಯಲ್ಲಿ ಏನ್ ಕೊಡ್ಲಾಗತ್ತೆ, ಆ ತರಬೇತಿ ಇದೆಯಲ್ಲ ಹಿನ್ನೆಲೆ ತರಬೇತಿ, ಜನರಲ್ ಆಗಿ ಎಲ್ಲವನ್ನು ಕೂಡ ಹೇಳ್ಕೊಡ್ತಕ್ಕಂಥದ್ದು. ಒಬ್ಬ ಆಡಳಿತಗಾರನಿಗೆ ಆಗಿ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಅಥವಾ ಸಿಬ್ಬಂದಿಯನ್ನು ಸಂಯೋಜನೆ ಮಾಡ್ತಕ್ಕಂಥ ಅನೇಕ ವಿಷಯಗಳ ಬಗ್ಗೆ ಅಲ್ಲಿ ಹೇಳ್ಕೊಡ್ಲಾಗತ್ತೆ. ಅವೆಲ್ಲವನ್ನ ಹಿನ್ನೆಲೆ ತರಬೇತಿ ಅಂತ ನಾವು ಕರಿತೇವೆ. ಇನ್ನು ತರಬೇತಿಯ ವಿಧಾನಗಳು ಅಂದ್ರೆ ಯಾವ ಯಾವ ವಿಧಾನಗಳ ಮೂಲಕ ತರಬೇತಿ. ಮೊದಲನೇದು ಅನುಭವದ ಮೂಲಕ ತರಬೇತಿ. ಸೊ ಈ ವಿಧಾನದಲ್ಲಿ ಸಾರ್ವಜನಿಕ ನೌಕರ ಕೆಲಸ ಮಾಡ್ತಾ ಮಾಡ್ತಾ ತರಬೇತಿಯನ್ನ ಅಂದ್ರೆ ತಾನು ನಿರ್ವಹಿಸ್ತಕ್ಕಂತಹ ಕೆಲಸಗಳ ಬಗ್ಗೆ ಅನೇಕ ಅಂಶಗಳನ್ನ ಕಲಿತಾನೆ.
ಇಲ್ಲಿ ಮುಖ್ಯವಾಗಿ ಈ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಉದ್ಯೋಗಿಯು ಕೆಲಸವನ್ನ ಕಲ್ತ್ಕೊಳ್ತಾನೆ. ಅಂದ್ರೆ ಇಲಾಖೆಯ ನಾನಾ ವಿಭಾಗಗಳಲ್ಲಿ ಅವನು ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಇಲಾಖೆಯ ಗುರಿ, ಉದ್ದೇಶಗಳು ಮತ್ತು ಅವನ ಕೆಲಸದ ವಿಧಾನಗಳ ಬಗ್ಗೆ ಹಿರಿಯ ಅಧಿಕಾರಿಗಳನ್ನ ಕೇಳೋದ್ರ ಮೂಲಕ ಅಥವಾ ಅವರನ್ನ ನೋಡೋದ್ರ ಮೂಲಕ ಇಲ್ಲಿ ಅನೇಕ ವಿಷಯಗಳನ್ನ ಕಲಿತಾನೆ. ಇದನ್ನ ನಾವು ಅನುಭವದ ತರಬೇತಿ ಅಂತ ಕರಿತೀವಿ. ಔಪಚಾರಿಕ ತರಬೇತಿ ಅಂದ್ರೆ ನಿರ್ದಿಷ್ಟವಾಗಿ ಪೂರ್ವ ಯೋಜನೆಯನ್ನ ಮಾಡಿ, ಅಂದ್ರೆ ಈ ವಿಷಯಗಳನ್ನೇ ಈ ಒಂದು ನೌಕರರಿಗೆ ಸ್ಪಷ್ಟವಾಗಿ ಈ ಪ್ರಕಾರ ಹೇಳ್ಕೊಡ್ಬೇಕು ಅಂತ ಹೇಳಿ ಪೂರ್ವ ತಯಾರಿ ಮಾಡಿಕೊಂಡು ಆ ಒಂದು ಅಜೆಂಡಾಕ್ಕೆ ಅನುಗುಣವಾಗಿ ನೀಡ್ತಕ್ಕಂತಹ ತರಬೇತಿಯನ್ನ ನಾವು ಔಪಚಾರಿಕ ತರಬೇತಿ ಅಂತ ಕರಿತೀವಿ. ಸೊ ಮೂರನೇದು ವಿಧಾನ ಇಲ್ಲಿ ಸಂವಹನದ ಮೂಲಕ ಅಥವಾ ಸಂಪರ್ಕದ ಮೂಲಕ ನೀಡುವ ತರಬೇತಿ ಅಂತ ಇದು ಒಂದು ವಿಧಾನ. ಅಂದ್ರೆ ಥ್ರೂ ಕಮ್ಯುನಿಕೇಶನ್ ಮೂಲಕ ತರಬೇತಿಯನ್ನು ನೀಡತಕ್ಕಂಥದ್ದು ಇದು. ಅಂದ್ರೆ ಇಲ್ಲಿ ಸಂವಹನದ ಮೂಲಕ ಬೇರೆ ಬೇರೆ ರೀತಿಯ ಸಂವಹನಗಳಾಗಿರ್ಬೋದು. ಆ ಸಂವಹನ ಅಂದ್ರೆ ಇಲ್ಲಿ ಕಚೇರಿಯ ಪ್ರಕಟಣೆಗಳು, ಪತ್ರಿಕೆಗಳು, ಅವರ ಇಲಾಖೆಗೆ ಅಥವಾ ಕಚೇರಿಗಳಿಗೆ ಸಂಬಂಧಪಟ್ಟಂತಹ ನಿಯತಕಾಲಿಕ ಪತ್ರಿಕೆಗಳು, ಇವೆಲ್ಲವುಗಳ ಮೂಲಕ ಅವರಿಗೆ ತರಬೇತಿಯನ್ನ ನೀಡೋದು. ಸೊ ಇಂತಹ ಸಂಪರ್ಕ ಸಾಧನಗಳ ಮೂಲಕ ಉದ್ಯೋಗಿಯು ತಾನು ಕಾರ್ಯನಿರ್ವಹಿಸಬೇಕಾದಂತಹ ಇಲಾಖಾ ವ್ಯವಸ್ಥೆಯ ಬಗ್ಗೆ ಪಕ್ಷಿ ನೋಟ ಬೀರ್ತಕ್ಕಂತಹ ಕೆಲಸವನ್ನ ಮಾಡೋದು. ಸೊ ಕಚೇರಿಯ ವೇತನ, ಬಡ್ತಿ, ನಿವೃತ್ತಿ ಮುಂತಾದವುಗಳಿಗೆ ಸಂಬಂಧಪಟ್ಟಂತಹ ನಿಯಮಗಳನ್ನ ಈ ಪ್ರಕಟಣೆಗಳಲ್ಲಿ ಮುದ್ರಿಸಲಾಗುತ್ತಿರತ್ತೆ. ಸೊ ಅವುಗಳನ್ನ ಉದ್ಯೋಗಿಗಳಿಗೆ ಹಂಚಲಾಗತ್ತೆ. ಅವುಗಳನ್ನು ಓದೋದ್ರ ಮೂಲಕ ತಮ್ಮ ತಮ್ಮ ಹುದ್ದೆಗೆ ಸಂಬಂಧಪಟ್ಟಂತಹ ಸಮಗ್ರ ಮಾಹಿತಿಯನ್ನ ಸಂಗ್ರಹ ಮಾಡಿ ಅವ್ರು ಏನ್ ಮಾಡ್ಕೊಳ್ತಾರೆ, ಆ ಜ್ಞಾನವನ್ನ ಸಂಪಾದನೆ ಮಾಡ್ಕೊಳ್ತಾರೆ. ಇದನ್ನ ನಾವು ಸಂವಹನ ಅಥವಾ ಸಂಪರ್ಕದ ಮೂಲಕ ತರಬೇತಿ ವಿಧಾನ ಅಂತ ಕರಿತೀವಿ. ಇನ್ನು ವಿಚಾರಗೋಷ್ಠಿ ತರಬೇತಿ ಅಥವಾ ಸಮ್ಮೇಳನ ತರಬೇತಿ ಅಂತ ಕೂಡ ಕರೀತಾರೆ ಇದಕ್ಕೆ. ಅಂದ್ರೆ ಇಲ್ಲಿ ಈ ವಿಧಾನದಲ್ಲಿ ಒಂದು ಅಥವಾ ಹಲವಾರು ಇಲಾಖೆಯ ಉದ್ಯೋಗಿಗಳು ಒಂದು ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ಜ್ಞಾನವನ್ನ ಪಡೆದುಕೊಳ್ಳೋದು. ಇಲ್ಲಿ ಹಿರಿಯ ಅಧಿಕಾರಿಗಳೇ ಹೆಚ್ಚಾಗಿ ಈ ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಸಾಮಾನ್ಯ ನೌಕರರೆಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸ್ತಾರೆ, ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ, ತಮ್ಮ ಬೇಡಿಕೆಗಳನ್ನ ಇಡ್ತಾರೆ. ಏನಾದ್ರೂ ಡೌಟ್ಸ್ ಇದ್ರೆ, ಸಮಸ್ಯೆಗಳಿದ್ರೆ ಅವುಗಳನ್ನ ಇಡ್ತಾರೆ. ಅವುಗಳಿಗೆ ಹಿರಿಯ ಅಧಿಕಾರಿಗಳು ಉತ್ತರಿಸ್ತಾರೆ. ಸೊ ಅಲ್ಲಿ ಅನೇಕ ಟಿಪ್ಪಣಿಗಳನ್ನ ಪ್ರಸ್ತುತಪಡಿಸಿ ಅವುಗಳ ಟಿಪ್ಪಣಿಗಳ ಮೂಲಕ ಜ್ಞಾನವನ್ನ ಕರೆದೊಯ್ಯುವಂತ ಕೆಲಸವನ್ನ ಇಲ್ಲಿ ತರಬೇತಿಯಲ್ಲಿ ಭಾಗವಹಿಸಿದಂತ ನೌಕರರು ಮಾಡ್ತಾರೆ. ಸೊ ಇದಕ್ಕೊಂದು ಉದಾಹರಣೆ ಕೊಡೋದಾದ್ರೆ, ಈಗ ಹೊಸದಾಗಿ NEP apply ಆಗ್ತಿದೆ. NEPಗೆ ಸಂಬಂಧಪಟ್ಟಂತ ವಿಚಾರಗೋಷ್ಠಿನ ಅಥವಾ ವರ್ಕ್ಶಾಪ್ ಅನ್ನ ಮಾಡಿದಾಗ ಅಲ್ಲಿ ಫೀಲ್ಡ್ ನಲ್ಲಿ ಏನೇನ್ ಸಮಸ್ಯೆಗಳಿದಾವೆ ಅಂತ ಹೇಳಿ ಅಲ್ಲಿ ಪ್ರಾಧ್ಯಾಪಕ ವರ್ಗಗಳು ಹೇಳಿಕೊಳ್ಳುವಾಗ ಅಲ್ಲಿ ಹಿರಿಯ ಅಧಿಕಾರಿಗಳು ಸೊ ಅದನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನ ನೀಡ್ತಾರೆ. ಇದನ್ನ ವಿಚಾರಗೋಷ್ಠಿಯ ತರಬೇತಿ ಅಂತ ಕರಿತೀವಿ. ಓಕೆ, ಸೊ ತರಬೇತಿಯ ಬಗ್ಗೆ ಇಷ್ಟು ಅಂಶಗಳನ್ನ ನಾವು ತಿಳ್ಕೊಂಡ್ವಿ ವಿದ್ಯಾರ್ಥಿಗಳಿಗೆ. Thank you, thank you so much for your patient listening.